ಹಾಯ್ ಎಲ್ರಿಗೂ, ಇವತ್ತು ಸ್ಯಾಟರ್ಡೆ ಅಂತ ನೆನಪಾಯ್ತು. ಶನಿವಾರ ಅಂತ ಬಂದ ಕೂಡಲೇ ನಮ್ಮ ಫಸ್ಟ್ ನೆನಪಾಗ್ದೆ ಕುಂದಾಪುರ ಸಂತಿ. ಚೌತಿ ಬೇರೆ ಹತ್ರ ಬಂತು. ಎಂತಾರು ತಕ ಬರ್ಕಂತ ಒಂದಿಷ್ಟು ಲೀಸ್ಟ್ ಮಾಡ್ಕೊಂಡೆ. ಹಾಗೆ ನನ್ನ ಫ್ರೆಂಡಿಗೂ ಒಂದು ಕಾಲ್ ಮಾಡಿ ಬರ್ತೀಯಾ ಅಂತ ಕೇಳಿದೆ. ಅವಳು ಫ್ರೈಡೇನೇ ಎಲ್ಲ ಲೀಸ್ಟ್ ಮಾಡಿ ಇಟ್ಟಿದ್ಲಂತೆ. ಇಬ್ಬರು ಸೇರ್ಕೊಂಡು ಕೆಂಪು ಬಸ್ ಹತ್ಕೊಂಡು ಕುಂದಾಪುರ ಸಂತಿಗೆ ಹೋಯ್ತು. ಬನ್ನಿ, ಸಂತೆಗೆ ಎಂತೆಂತೆಲ್ಲ ಇತ್ತಂತ ನೋಡುವ. ಊರಾಗ ಎಂಥ ಫಂಕ್ಷನ್ ಆರು ಇಲ್ಲಿಗೆ ಬಂದು ಪರ್ಚೇಸ್ ಮಾಡು. ಎಂತಕ್ಕಂದ್ರೆ ಇಲ್ಲಿ A to Z item ಸಿಗುತ್ತೆ. ಇಲ್ಲಿ ಪೆಟ್ಟಿ ಶಾಪವರು, ರಿಟೇಲ್ ಶಾಪವರು, ಬೇಕ್ರಿಯವರು, ಹೋಟೆಲ್, ರೆಸ್ಟೋರೆಂಟ್ ಎಲ್ಲ ಇಲ್ಲೇ ಬಂದು ಪರ್ಚೇಸ್ ಮಾಡೋದು.
ಯಾವುದು?
ಇಲ್ಲ ಕಡಿಮೆ ಅಂದ್ರೆ ಅತಿ ಕಡಿಮೆ ಬೆಲೆಯಲ್ಲಿ ಐಟಮ್ ಸಿಗುತ್ತೆ. ಮತ್ತೆಂತ ಅಂದರೆ ಬಾರ್ಗೇನ್ ಕೂಡ ಮಾಡ್ಬೋದು ಇಲ್ಲಿ.
ಎಷ್ಟು? ಯಾವುದು?
ಇಲ್ಲಿ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಹಣ್ಣುಗಳು, ಹೂಗಳು, ತರಕಾರಿ, ಬಟ್ಟೆ ಇರ್ಬೋದು, ಚಪ್ಪಲಿ ಇರ್ಬೋದು, ಪಾತ್ರೆ ಇರ್ಬೋದು, ತಿಂಡಿ ಇರ್ಬೋದು, ಹೂವಿನ ಗಿಡ, ಅಡಿಕೆ ಗಿಡ, ತೆಂಗಿನ ಗಿಡ, ಒಣ ಮೀನು, ಹಸಿ ಮೀನು ಎಲ್ಲ ಒಂದೇ ಪ್ಲೇಸಲ್ಲಿ ಇಲ್ಲಿ ಸಿಕ್ಕತ್ತೆ ನಮಗೆ. ಮತ್ತೆಂತ ಅಂದರೆ ಕೆಜಿ ಲೆಕ್ಕದಲ್ಲಿ ಕೂಡ ಇಲ್ಲಿ ಸಿಕ್ಕತ್ತೆ, ಪಾಲ್ ಲೆಕ್ಕದಲ್ಲಿ ಕೂಡ ಸಿಕ್ಕತ್ತೆ. ಮತ್ತು ಬಲ್ಕಾಗಿ ಕೂಡ ಪರ್ಚೇಸ್ ಮಾಡ್ಲಕ್ಕ ಅಂದರೆ 50 ಕೆಜಿ, 100 ಕೆಜಿ ಕೂಡ ನಮಗೆ ಇಲ್ಲಿ ಸಿಕ್ಕತ್ತೆ. ಮತ್ತೆಂತ ಅಂದರೆ ಸಂತಿಗೆ ಹೋಗ್ಬರೋ ಸ್ವಲ್ಪ ಬೇಗ ಹೊಯ್ಕತ್ತು. ಅದಕ್ಕೆ ನಾವು ಸ್ವಲ್ಪ ಬೇಗನೆ ಬಂದಿತ್ತು. ಎಂತಕ್ಕಂದರೆ ಐಟಮ್ ಎಲ್ಲ ಸ್ವಲ್ಪ ಫ್ರೆಶ್ ಆಗಿರುತ್ತೆ. ಮತ್ತು ಸಂಜೆ ಎಲ್ಲ ಹೊರಿತ್ತಲ್ಲ, ಒಂದು 70% ಐಟಮ್ಸ್ ಪೂರ ಖಾಲಿಯಾಗಿರುತ್ತೆ. ಅದಕ್ಕೆ ನಾವು ಬೇಗನೆ ಬಂದಿತ್ತು ಸ್ವಲ್ಪ. ಮತ್ತೆಂತ ಅಂದರೆ ನಾವು ಮನೆಗೆ ಬೆಳೆದ ಐಟಮ್ಸ ಇಲ್ಲಿ ತಂದು ಕೊಡ್ಲಕ್ಕ. ಬಾಳೆಗೊನೆ ಇರ್ಬೋದು, ಮಾವಿನ ಹಣ್ಣು, ಕಾಯಿ ಎಂತ ಬೇಕಾದ್ರೂ ಇಲ್ಲಿ ತಂದು ಕೊಡ್ಲಕ್ಕ. ಡೀಲರ್ಸೇ ಬಂದು ಪರ್ಚೇಸ್ ಮಾಡ್ಕೊಂಡು ಇಲ್ಲಿ ಬಂದು ಸೇಲ್ ಮಾಡ್ತಾರೆ. ಆ್ಯಪಲೆಲ್ಲ ನೀವು ನೋಡ್ಲಕ್ಕ ಕೆಜಿ 100 ರೂಪಾಯಿ, 50 ರೂಪಾಯಿಗೆಲ್ಲ ಕೊಡ್ತರು. ಎಲ್ಲ ಹಣ್ಣುಗಳು ಕೂಡ ಚೀಪಲ್ಲಿ ಸಿಗುತ್ತೆ ನಮಗಿಲ್ಲಿ. ಎಂಥ ಫಂಕ್ಷನ್ ಇದ್ರೂ ಸಹ ಎಲ್ಲರೂ ಇಲ್ಲೇ ಬಂದು ಪರ್ಚೇಸ್ ಮಾಡೋದು.
ಇರಲಿ ಇರಲಿ, ಏನೋ ಒಂದು.
ಸ್ಮೈಲ್. ಇಪ್ಪತ್ತಲ್ಲ, ಇದು ಕೆಜಿ ಲೆಕ್ಕ. ಕೊಡಿ. ಇವತ್ತಲ್ಲ ಕಲ್ಲ ಬೆಳಕು ಯಾರು ಜನಸಂದಣಿ ಹೆಚ್ಚು. ಇಲ್ಲ, ಇಲ್ಲಿ ಕಾಣು ಸ್ವಲ್ಪ.
ಅಡಿಕೆ ಬೇಡ, ಅಡಿಕೆ ಬೇಡ.
ಯಾವ ಕಡೆ ಬೀಜ ನಾನು ಹಾಕಿದೆ, ಒಂದು ಗಿಡ ಹಾಕಿ.
ಅರ್ಧ ಕೆಜಿ ತಕೊಂಡ್ ತಕಣಿ. ಶುಂಠಿ ಆಯ್ತಾ?
ಒಂದು ಸಣ್ಣದು ಹಾಕಿ, ಅದು ಒಂದು ಸಣ್ಣದು ಹಾಕಿ.
ಎಷ್ಟು ಜೋಳಕ್ಕೆ?
100 ರೂಪಾಯಿಗೆ ಐದು, ಆರು ಕೊಡು, ಆರು.
6.